ಕರ್ನಾಟಕ ಸರ್ಕಾರ ಅಸ್ತಿತ್ವದಲ್ಲಿ ಬಂದ ಮೇಲೆ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಒಂದು ಪ್ರಯತ್ನ ಏನು ಭಗಾಕಿ ತ್ರೀ ಸೆವೆಂಟಿ ಒನ್ ಬಂದಿದೆ ಅದರ ಅಂಗವಾಗಿ ಕೆ ಕೆ ಆರ್ ಡಿ ಬಳಿ ಹೆಚ್ಚಿನ ಅನುದಾನ ಬಿಡ್ತಾಯಿದೆ ನಮ್ಮ ಒಂದು ಕ್ಷೇತ್ರಕ್ಕೆ ಬರೋದು ನಮ್ಗೆ ಹತ್ತು ಕೋಟಿ ಅಷ್ಟೇ ಬೇರೆ ತಾಲೂಕಾದರೆ ಒಂದೊಂದು ನೂರು ನೂರು ಕೋಟಿ ಬರ್ತದೆ ನಾವು ಅದರಲ್ಲಿ ಮಾತು ಕೊಟ್ಟಿದ್ದೇವೆ ನಿಮಗೆ ನಾವು ಚುನಾವಣೆಯಲ್ಲಿ ಬಂದಾಗ ಕೋರ್ಟಿಗೆ ಬಂದಾಗ ನೀವೆಲ್ಲ ಇದು ರಸ್ತೆ ಪರಿಸ್ಥಿತಿ ನೋಡೋಣ ನಾನು ಚುನಾವಣೆಯಲ್ಲಿ ಆರಿಸಿ ಬಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಾನು ರಸ್ತೆ ಮಾರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದೆ ಅದರ ಪ್ರಕಾರ ಇವತ್ತು ಏನು ಕನ್ಸ್ಟ್ರಕ್ಷನ್ ಆಫ್ ಪಿ ಟಿ ರೋಡಿಂದ ಪ್ರೀಮಿ ಡಿಸ್ಟಿಕ್ ಇನ್ ಕಲಬುರಗಿ ಸ್ವಲ್ಪ ನಾನ್ಫ್ರೀಸ್ ಕೆ ಕೆ ಆರ್ ಡೆ ಬಿ ಮ್ಯಾಕ್ರೋ ಒಂದೂವರೆ ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿದು ಬಿಲ್ಡಿಂಗು ಬಿಲ್ಡಿಂಗ್ ಇದು ಕಲರಿಂಗ್ ಏನಪ್ಪ ಅಂದ್ರೆ ಮಾಡ್ತಂಗೆ ಅದು ಕೂಡ ಟೆಂಡರ್ ಆಗಿ ಕೊನೆ ವರ್ಕಾಟ್ ಹಂತದಲ್ಲಿ ಎರಡೂ ಕಾರ್ಯಕ್ರಮಗಳನ್ನು ಇವತ್ತು ಪ್ರಾರಂಭ ಮಾಡಿದ್ವಿ ಜಜ್ಜು ಎಲ್ಲ ವಕೀಲರು ಕೂಡ ಭಾಳ ಸಂತೋಷದಿಂದ ಬಂದು ನಮ್ಮನ್ನು ಸ್ವಾಗತ ಮಾಡಿಸಿ ನಮಗೂ ಮತ್ತು ನಮ್ಮ ಮೇಯರ್ ಅವ್ರಿಗೂ ನಮ್ಮ ಕಾರ್ಪೊರೇಟ್ರ್ ಲಾಖೆಯವ್ರಿಗೆ ಎಲ್ಲರಿಗೂ ನಮ್ಮ ಮೂರು ಜನರಿಗೆ ಅಂತಂದರೆ ತಮಗೆ ಗೌರವ ಸಲ್ಲಿಸಿದ್ರಿ ನಮಗೆ ಧನ್ಯವಾದಗಳನ್ನು ತಿಳಿಸಿ ಇದು ಚೆನ್ನಾಗಿ ಏನು ಬಂದರೆ ಒಳ್ಳೆಯ ಕೆಲಸ ತೆಗೆದುಕೊಳ್ಬೇಕು ತಾವೆಲ್ಲ ನಾಳೆಗೆ ಏನಾದರೂ ಕಳಪೆ ಆದಾಗ ಮತ್ತು ನಾವು ಅದಕ್ಕೆ ಅಪವಾದ ಗುರಿ ಆಗ್ಬಾರ್ದು ತಾವೆಲ್ಲ ಎಲ್ಲರೂ ಕೂಡ ಇನ್ನ ನಿಂತು ಸರಿಯಾಗಿ ಕೆಲಸ ಮಾಡಿಕೊಂಡು ತಮ್ಮ ಮಾತಿಗೆ ತಕ್ಕಂಥ ನಡೆದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತು ಏನಾದರೂ ಕೂಡ ಇದ್ದರೂ ಕೂಡ ತಾವು ತಮ್ಮ ಜೊತೆಗೆ ನಾವು ಇಲ್ಲಿ ಈ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿರಲಿ ಮತ್ತು ಅಲ್ಲಿ ಹೈಕೋರ್ಟಿಗೆ ಕೂಡ ನಾವು ಒಂದೂವರೆ ಕೋಟಿ ಹತ್ತು ಕೋಟಿ ರೂಪಾಯಿವರೆ ಕೂಡ ಹತ್ತು ಕೋಟಿ ಹಾಂ ಹತ್ತು ಕೋಟಿ ರೂಪಾಯಿ ಕೂಡ ಟೆಂಡರ್ ಆಗಿದೆ ಅದು ನಮ್ಮ ಜಿಲ್ಲಾ ಮಂತ್ರಿಗಳು ಪ್ರಿಯಾಂಕಾ ಖರ್ಗೆಜಿಯವರು ಅವರಿಗೆ ತಮ್ಮದೇ ಆದಂಥ ಒಂದು ವಿವೇಚಿನ್ನತೆಯಿಂದ ಈ ಭಾಗದ ಅಭಿವೃದ್ಧಿಗಾಗಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾಯಿದ್ದಾರೆ ಹೆಣ್ಣುಮಕ್ಕಳಿಗೂ ಕೂಡ ಒಂದು ಹೊಸ ಸ್ಟೇಡಿಯಂ ಮತ್ತೆ ಏನು ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಇತ್ತು ಅದ್ರ ಪಕ್ಕದಲ್ಲೇ ಹೆಣ್ಣು ಹೆಣ್ಣುಮಕ್ಕಳಿಗೆ ಒಂದು ಒಳ್ಳೆಯ ಸ್ಟೇಡಿಯಂ ವಾಕಿಂಗ್ ಟ್ರ್ಯಾಕು ಮತ್ತು ಜಿಮ್ಸು ಸ್ವಿಮ್ಮಿಂಗ್ ಪೂಲು ಎಲ್ಲ ರೀತಿಯಿಂದ ಹೆಣ್ಣುಮಕ್ಕಳು ಅಲ್ಲಿ ಬಂದು ಇಡೀ ಜಿಲ್ಲೆ ಹೆಣ್ಣುಮಕ್ಳು ಬಂದು ಅಲ್ಲಿ ಸ್ಟೇಡಿಯಂನಲ್ಲಿ ತಮ್ಮ ವಾಯುವಾರ ಮಾಡ್ತಕ್ಕಂಥ ಅವಕಾಶ ಕೂಡ ಕೊಟ್ಟಿದೆ ಎರಡು ದೊಡ್ಡ ಗಾರ್ಡನ್ಗಳು ಕೆಲಸಗಳಾಗಿವೆ ಮತ್ತು ಇವತ್ತು ಖಿಲಾ ಸುತ್ತಾನ್ ಬೋಟ್ ನೀರು ಪ್ಯೂರಿಫೈ ಮಾಡಿ ಬೋಟ್ನಲ್ಲಿ ಪ್ರವಾಸಿಗ ತಿರುಗಾಕ್ತಕ್ಕಂಥ ಅವಕಾಶ ಕೂಡ ಮಾಡಿಕೊಡ್ತೀವಿ ಇನ್ನೂ ಅನೇಕ ವಿಚಾರಗಳನ್ನು ಕೂಡ ಈ ಒಂದು ಗುಲ್ಬರ್ಗ ಭಾಳ ರಶ್ ಆಗಿದೆ ಸಾವಿರಾರು ಬಸ್ಗಳು ದಿನ ಓಡಾಡ್ತವೆ ನಾಲ್ಕು ಕಡೆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಆಗ್ಬೇಕಂತ ಹೇಳಿ ನಾಲ್ಕು ದಿಕ್ಕಿನಲ್ಲಿ ಮಾಡಿ ತಮ್ಮೆಲ್ಲರ ಆಶೀರ್ವಾದದಿಂದ ಸಹನಾಗಿ ಮಾಡಿದ್ವಿ ಹಂತ ಹಂತವಾಗಿ ಕೆಲಸ ಕಾರ್ಯಗಳನ್ನು ತೆಗಿತ ಇದ್ದೀವಿ ತಮ್ಮೆಲ್ಲರ ಅಂತ ಕೇಳ್ಕೊಂಡು ನಾನು ಮಾಡ್ತಿದ್ದೇವೆ